ಈ ದಿನಾಂಕದಲ್ಲಿ ಹುಟ್ಟಿದವರು ಹನುಮಂತನ ಅಪಾರ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ. ಸಂಖ್ಯಾಶಾಸ್ತ್ರದಲ್ಲಿ ಪ್ರತಿಯೊಂದು ಮೂಲಾಂಕವು ಯಾವುದಾದರೂ ಒಂದು ಗ್ರಹ ಅಥವಾ ಸಂಖ್ಯೆಯ ಅಧಿಪತಿಗೆ ಸಂಬಂಧಿಸಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸಂಖ್ಯೆಗಳು ಎಲ್ಲ ಜನರ ಮೇಲೆ ವಿಶೇಷ ಪರಿಣಾಮ ಬೀರುತ್ತವೆ. ಅದೇ ರೀತಿ ಒಂಬತ್ತನೇ ಸಂಖ್ಯೆಯನ್ನು ಹನುಮಂತನಿಗೆ ಸಂಬಂಧಿಸಿದೆ ಎಂದು ಪರಿಗಣಿಸಲಾಗಿದೆ. ಒಂಬತ್ತನೇ ಸಂಖ್ಯೆಗೆ ಬಜರಂಗಬಲಿ ಅಧಿಪತಿ. ಯಾವುದೇ ತಿಂಗಳ ಒಂಬತ್ತು, ಹದಿನೆಂಟು ಅಥವಾ ಇಪ್ಪತ್ತೇಳರಂದು ಜನಿಸಿದ ಜನರ ಮೂಲ ಸಂಖ್ಯೆ ಒಂಬತ್ತು ಆಗಿರುತ್ತದೆ. ಒಂಬತ್ತನೇ ಸಂಖ್ಯೆಯ ಆಡಳಿತ ಗ್ರಹ ಮಂಗಳ. ಒಂಬತ್ತು, ಹದಿನೆಂಟು ಅಥವಾ ಇಪ್ಪತ್ತೇಳರಂದು ಜನಿಸಿದ ಜನರಿಗೆ ಯಾವಾಗಲೂ ಹನುಮಂತನ ಆಶೀರ್ವಾದ ಇರುತ್ತದೆ. ಸಂಕಟ ಮೋಚನ ಬಜರಂಗಬಲಿ ಮಂಗಳ ಗ್ರಹಕ್ಕೆ ಸಂಬಂಧಿಸಿದೆ. ಹನುಮಂತನನ್ನು ಮಂಗಳ ಗ್ರಹದ ದೇವರು ಎಂದು ಹೇಳಲಾಗುತ್ತದೆ. ಅದಕ್ಕಾಗಿಯೇ ಮಂಗಳವಾರದಂದು ಹನುಮಂತನ ಜೊತೆಗೆ ಮಂಗಳ ಗ್ರಹವನ್ನು ಪೂಜಿಸಲಾಗುತ್ತದೆ. ಹನುಮಂತ ಮಂಗಳ ಗ್ರಹದ ಸಂಕೇತ. ನಿಮ್ಮ ಉದ್ಯೋಗ ಅಥವಾ ವ್ಯವಹಾರದಲ್ಲಿ ನೀವು ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಅದು ಮಂಗಳ ಗ್ರಹವು ಅಶುಭ ಅಥವಾ ಕೆಟ್ಟದ್ದಾಗಿರುವುದರಿಂದ ಆಗಿರಬಹುದು. ಮಂಗಳ ಕೆಟ್ಟದಾಗಿದ್ದರೆ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಬಹುದು. ಕುಟುಂಬದಲ್ಲಿನ ಜನರು ಅನಾರೋಗ್ಯದಿಂದ ಬಳಲುತ್ತಿರಬಹುದು. ನಿಮ್ಮ ಮಂಗಳ ಗ್ರಹವು ಶುಭವಾಗಿದ್ದರೆ ಕುಟುಂಬದ ಎಲ್ಲ ಸದಸ್ಯರು ಆರೋಗ್ಯವಾಗಿರುತ್ತಾರೆ. ಮಂಗಳ ಗ್ರಹವು ಶುಭದ ಸಂಕೇತವಾಗಿದೆ. ಯಾವುದೇ ಸ್ವಾರ್ಥವಿಲ್ಲದೆ ತಮ್ಮ ಕೆಲಸವನ್ನು ಮಾಡುವವರಿಗೆ ಮಂಗಳ ಮತ್ತು ಹನುಮಂತನ ಆಶೀರ್ವಾದ ಸಿಗುತ್ತದೆ. ಶುದ್ಧ ಮನಸ್ಸನ್ನು ಹೊಂದಿರುವವರು, ಯಾವುದೇ ತಾರತಮ್ಯವಿಲ್ಲದೆ ಜನರಿಗೆ ಸಹಾಯ ಮಾಡುವವರು ಮತ್ತು ನಿಸ್ವಾರ್ಥವಾಗಿ ಜನರಿಗೆ ಸೇವೆ ಸಲ್ಲಿಸುವವರಿಗೆ ಹನುಮಂತನ ಆಶೀರ್ವಾದ ಯಾವಾಗಲೂ ಇರುತ್ತದೆ. ಈ ಕಾರಣಕ್ಕಾಗಿ ಒಂಬತ್ತನೇ ಸಂಖ್ಯೆ ಹೊಂದಿರುವ ಜನರು ಮಂಗಳ ಮತ್ತು ಹನುಮಂತನ ಆಶೀರ್ವಾದವನ್ನು ಹೊಂದಿರುತ್ತಾರೆ. ಅಂತಹ ಜನರು ನಿರ್ಭೀತರು ಮತ್ತು ಸಹಿಷ್ಣುರು ಎಂದು ಸಂಖ್ಯಾಶಾಸ್ತ್ರಜ್ಞರು ಹೇಳುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ.